ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಬಿತ್ತನೆ ಬೀಜದ ಮಹತ್ವದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಹಾಗೆಯೇ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಕರಿಮೆಣಸು ಗಿಡವನ್ನು ಮಾಡುವ ಒಂದು ಸುಲಭ ವಿಧಾನದ ಬಗ್ಗೆ ಹಾಗೂ ಕೊನೆಗೆ ಕೊಕ್ಕೋ ಹಣ್ಣಿನಿಂದ ಕೊಕ್ಕೋ ಗಿಡಗಳನ್ನು ಅದು ಕೂಡ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಮಾಡುವುದು ಹೇಗೆ ಅಂತ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ ಸ್ನೇಹಿತರೆ.
ಇದು ನಮ್ಮ ಉದಯಣ್ಣನವರ ತೋಟ. ಇದು ಇಂಟರ್ಸಿ ಮಂಗಳ ಅಡಿಕೆ ತೋಟ. ಅಂದರೆ ಇಂಟರ್ಸಿ ಮಂಗಳ ಅಂತ ಹೇಳುವುದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಒಂದು ತಳಿ. ಆದರೆ ಇವರ ತೋಟ ವೈಫಲ್ಯವನ್ನು ಕಂಡಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಇವರು ನಟ್ಟಾಗಿನಿಂದ ಇದರಲ್ಲಿ ಇನ್ನೂರು ಗಿಡ ಇದೆ, ಹೆಚ್ಚು ಕಡಿಮೆ ಮುಕ್ಕಾಲು ವಾಸಿ ಗಿಡ ಮರುನಾಟಿ ಮಾಡಿದ್ದು. ಅಂದರೆ ಯಾವ ಬೇರೆ ಬೇರೆ ರೋಗಗಳಿಗೀಡಾಗಿ ಪುನಃ ಪುನಃ ನಾಟಿ ಮಾಡಿದ್ದಾರೆ. ಇಲ್ಲಿ ಬೇರೆ ಬೇರೆ ಗಿಡಗಳು ಬೇರೆ ಬೇರೆ ಕಾರಣಗಳಿಂದ ರೋಗಬಾಧೆ ಇರ್ಬೋದು ಅಥವಾ ಇವರ ಕೃಷಿ ವಿಧಾನ ಇರ್ಬೋದು, ತುಂಬ ಸಮಸ್ಯೆಗೆ ಈಡಾಗಿರುವಂತಹ ಒಂದು ತೋಟ ಇದು. ಇಲ್ಲಿ ಮುಖ್ಯವಾಗಿ ಇನ್ನೊಂದು ಸಮಸ್ಯೆ ಏನಂತ ಹೇಳಿದರೆ ಇವರ ಬಿತ್ತನೆ ಬೀಜದಲ್ಲಿ ಇವರು ವೈಫಲ್ಯವನ್ನು ಕಂಡಿದ್ದಾರೆ ಸ್ನೇಹಿತರೆ. ನಮಗೆ ಮೇಲ್ನೋಟಕ್ಕೆ ಕಾಣೋದು ಆ ವಿಷಯ. ಯಾಕಂತ ಹೇಳಿದರೆ ಇಂಟರ್ಸಿ ಮಂಗಳ ಅಂತ ಹೇಳೋದು ಒಂದು ಒಳ್ಳೆಯ ಇಳುವರಿಯನ್ನು ಕೊಡುವಂಥ ತಳಿ. ಆದರೆ ಈ ಅಡಿಕೆ ತೋಟದಲ್ಲಿ ಇಳುವರಿಯೇ ಇಲ್ಲ, ಎಲ್ಲ ಗಿಡಗಳು ಖಾಲಿ ಖಾಲಿಯಾಗಿ ಕಾಣ್ತದೆ ನೋಡಿ. ಯಾವುದೇ ಗಿಡವನ್ನು ಕಂಡರೂ ಕೂಡ ನೋಡಿದರೂ ಕೂಡ ನಿಮಗೆ ಇಳುವರಿ ಕಾಣುವುದೇ ಇಲ್ಲ, ಬೇರೆ ಬೇರೆ ರೋಗಗಳಿಗೆ ಈಡಾಗಿರುವ ರೀತಿ ಕಾಣ್ತದೆ. ನಾನು ನೋಡಿದ ತುಂಬ ತೋಟಗಳಲ್ಲಿ ಇಂಟರ್ಸಿ ಮಂಗಳ ಒಳ್ಳೆಯ ಇಳುವರಿಯನ್ನು ಕೊಡುವಂತಹ ತೋಟ ಕೂಡ ಇದೆ. ಹಾಗಾಗಿ ಇಲ್ಲಿ ನಮಗೆ ಸ್ಪಷ್ಟವಾಗಿ ಕಾಣ್ಬೋದು ಏನಂತ ಹೇಳಿದರೆ ಬಿತ್ತನೆ ಬೀಜ ಸರಿಯಾಗಿಲ್ಲ ಅಂತ ಮೇಲ್ನೋಟಕ್ಕೆ ಎದ್ದು ಎದ್ದು ಕಾಣ್ತದೆ ಸ್ನೇಹಿತರೆ. ಇವರ ಕೃಷಿ ಪದ್ಧತಿ ಕೂಡ ಮಾಮೂಲಿನ ಕೃಷಿ ಪದ್ಧತಿ, ಎಲ್ಲ ರೈತರು ಮಾಡುವಂಥ ಕೃಷಿ ಪದ್ಧತಿ ಅಂತ ಹೇಳಿದರೆ ಪದೇ ಪದೇ ಕಳೆಯನ್ನು ತೆಗಿತಾರೆ, ಅಡಿಕೆ ಮರದ ಬುಡಕ್ಕೆ ಗೊಬ್ಬರ ಕೊಡ್ತಾರೆ, ಯಾವುದೇ ರೀತಿಯ ಎರೆಹುಳಗಳ ಸಂಖ್ಯೆ ಇಲ್ಲವೇ ಇಲ್ಲ ಅನ್ನುವಷ್ಟು ಕಡಿಮೆ ಇದೆ. ಆದರೆ ನಾನು ಕೊಟ್ಟಂತಹ, ನಮ್ಮ ಕಡೆಯಿಂದ ಆಯ್ಕೆ ಮಾಡಿದಂತಹ ಬಿತ್ತನೆ ಬೀಜವನ್ನು ಕೊಟ್ಟಂತಹ ಇವರ ಇನ್ನೊಂದು ತೋಟ ಇದೆ ಸ್ನೇಹಿತರೆ. ಇವರ ಮೋಹಿತ್ ನಗರ ಅಡಿಕೆ ಗಿಡವನ್ನು ನೋಡಿ ಹೇಗಿದೆ ಇಳುವರಿ ಅಂತ ನೋಡಿ. ನಿಮಗೆ ಈಗ ಇಲ್ಲಿ ಸ್ಪಷ್ಟವಾಗಿ ಕಾಣ್ಬೋದು, ಇಳುವರಿಯನ್ನು ನೋಡಿ ನೀವು ಗಮನಿಸ್ಬೋದು ಬಿತ್ತನೆ ಬೀಜ ಎಷ್ಟು ಮುಖ್ಯ ಆಗಿರ್ತದೆ ಅಂತ. ಇದು ನಾವೇ ಬಿತ್ತನೆ ಬೀಜ ಕೊಟ್ಟಂತಹ ಗಿಡಗಳು ಸ್ನೇಹಿತರೆ. ಇವರ ಕೃಷಿ ವಿಧಾನಗಳು ಎಲ್ಲ ಕಡೆಯೂ ಒಂದೇ ರೀತಿ ಇದೆ. ಆ ತೋಟದಲ್ಲಿ ಹೇಗಿದೆ ಅದೇ ರೀತಿ ಇದೆ. ಅಂದರೆ ಇಲ್ಲಿ ಗುಂಡಿ ಮಾಡಿದ್ದಾರೆ, ರಾಸಾಯನಿಕ ಗೊಬ್ಬರ ಕೊಡ್ತಾರೆ, ಸಾವಯವ ಗೊಬ್ಬರ ಕೊಡ್ತಾರೆ, ಯಾವುದೇ ಕಳೆಯನ್ನು ಬರಲಿಕ್ಕೆ ಬಿಡುವುದಿಲ್ಲ, ಎಲ್ಲವೂ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ತೋಟವನ್ನು ಮಾಡಿಕೊಂಡು ಹೋಗಿದ್ದಾರೆ. ಅತ್ಯುತ್ತಮ ಇಳುವರಿ ಇದೆ ಸ್ನೇಹಿತರೆ. ಕಾರಣ ಏನಂತ ಹೇಳಿದರೆ ನಿಮಗೆ ಸ್ಪಷ್ಟವಾಗಿ ಕಾಣ್ಬೋದು, ಬಿತ್ತನೆ ಬೀಜದಿಂದಾಗಿ ಮಾತ್ರ. ಹೆಚ್ಚಿನವರು ಗೊಬ್ಬರ ಹಾಕುವುದು, ಆಗ ಯಾವ ಗೊಬ್ಬರ ಹಾಕುವುದು, ಏನು ಮಾಡೋದು, ಎಂಥ ಬೇಡದ ಬೇಕಾದ ಎಲ್ಲ ಕೆಲಸ ಮಾಡಿಕೊಂಡಿರ್ತಾರೆ ಇಳುವರಿ ಬರಲಿಕ್ಕೆ ಬೇಕಾಗಿ. ಆದರೆ ಇಳುವರಿ ಬರುವಂಥ ವಿಷಯ ಇರುವುದು ಕೇವಲ ಬಿತ್ತನೆ ಬೀಜದಿಂದ ಅಂತ ಈ ತೋಟವನ್ನು ನೋಡಿ ನಿಮಗೆ ಅಂದಾಜಿಸ್ಬೋದು.
ಸ್ನೇಹಿತರೆ, ಈ ಗಿಡದ ಬಿತ್ತನೆ ಬೀಜಗಳು ನಮ್ಮಲ್ಲಿ ಲಭ್ಯ ಇದೆ. ಇನ್ನು ಡಿಸೆಂಬರ್ ತಿಂಗಳಿನಿಂದ ನಮ್ಮ ದಕ್ಷಿಣ ಕನ್ನಡದಲ್ಲಿ ಕೊಯ್ಲು ಪ್ರಾರಂಭ ಆಗ್ತದೆ. ಆ ಸಮಯದಲ್ಲೆಲ್ಲ ಬೀಜಗಳನ್ನು ಒದಗಿಸ್ಬೋದು. ನನ್ನ ನಂಬರನ್ನು ಕೊಟ್ಟಿರ್ತೇನೆ. ಬಿತ್ತನೆ ಬೀಜಗಳು ಬೇಕಿದ್ದರೆ ನೇರವಾಗಿ ಸಂಪರ್ಕಿಸಿ ಬಿತ್ತನೆ ಬೀಜಗಳನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಅವರ ಇನ್ನೊಂದು ತೋಟ ಇದೆ, ಅದೇ ಬಿತ್ತನೆ ಬೀಜದಿಂದ ಮಾಡಿದಂಥ ಗಿಡಗಳು. ಇದರಲ್ಲಿ ಕೂಡ ಅತ್ಯುತ್ತಮ ಫಸಲಿದೆ. ನೋಡಿ ಹೇಗಿದೆ ಇಳುವರಿ ಅಂತ. ಅಷ್ಟೇ ಅಲ್ಲದೆ ಗಿಡಗಳಿಗೆ ಕರಿಮೆಣಸಿನ ಬಳ್ಳಿಯನ್ನು ಹಬ್ಬಿಸಿದ್ದಾರೆ ಸ್ನೇಹಿತರೆ. ನೋಡಿ ಎಷ್ಟು ಆರೋಗ್ಯಪೂರ್ಣವಾಗಿದೆ ಅಂತ. ಈಗಾಗಲೇ ಫಸಲು ಬರಲಿಕ್ಕೆ ಪ್ರಾರಂಭ ಆಗಿದೆ ನೋಡಿ ಸ್ನೇಹಿತರೆ. ಹೀಗೇನೆ ಅಡಿಕೆ ಕೃಷಿ ಅಂತ ಹೇಳಿದರೆ ನಾವು ಒಂದೇ ಕೃಷಿಯನ್ನು ನಂಬಿ ಕೂತ್ಕೊಳ್ಳುವ ಹಾಗಿಲ್ಲ. ಏನಾದರೂ ಅಂತರ್ ಬೆಳೆ ಮಾಡಲೇಬೇಕು. ಅಡಿಕೆಯಲ್ಲಿ ಅಂತರ್ ಬೆಳೆ ಅಂತ ಹೇಳಿದರೆ ಅತಿ ಮುಖ್ಯವಾದಂಥ ವಿಷಯ. ಬೇಕಾದಷ್ಟು ಖಾಲಿ ಜಾಗ ಇರ್ತದೆ ಅಡಿಕೆ ತೋಟದ ಮಧ್ಯದಲ್ಲಿ. ಇನ್ನು ಇದರಲ್ಲಿ ಬಾಳೆ ಹಾಕ್ಬೋದು, ಜಾಯಿಕಾಯಿ ಹಾಕ್ಬೋದು, ಕೊಕ್ಕ ಹಾಕ್ಬೋದು, ಬೇರೆ ಬೇರೆ ಕೃಷಿಗಳನ್ನು ಮಾಡಬಹುದು. ಆದರೆ ಇವರು ಈಗಾಗಲೇ ಪ್ರಾರಂಭಿಸಿದ್ದಾರೆ. ಆದರೆ ನಮ್ಮ ಮಣ್ಣಿನಲ್ಲಿ ಪೋಷಕಾಂಶ ಯಾಕೆ ಬೇಕಂತ ಹೇಳಿದರೆ ಗಿಡದ ಬೆಳವಣಿಗೆಗೆ. ಆ ಗಿಡದ ಬೆಳವಣಿಗೆಗೆ ಬೇಕಾದಷ್ಟು ಪೋಷಕಾಂಶಗಳನ್ನು ಇವರು ರಾಸಾಯನಿಕ ಗೊಬ್ಬರದಿಂದ ಕೊಡ್ತಾ ಇದ್ದಾರೆ. ಇಲ್ಲಿಯವರೆಗೆ ಇವರಿಗೆ ಯಾವುದೇ ಸಮಸ್ಯೆ ಬಂದಿಲ್ಲ. ಆದರೆ ಮಣ್ಣಿನಲ್ಲಿ ಯಾವುದೇ ರೀತಿಯ ಸೂಕ್ಷ್ಮಾಣುಜೀವಿಗಳಾಗಲಿ ಎರೆಹುಳವಾಗಲಿ ಇಲ್ಲವೇ ಇಲ್ಲ. ಅದರ ದುಷ್ಪರಿಣಾಮಗಳು ಅವರಿಗೆ ಮುಂದೆ ಕಾಣಲೂಬಹುದು. ಹಾಗಾಗಿ ಅವರು ಈಗಾಗಲೇ ಎಚ್ಚೆತ್ತುಕೊಂಡು ಕಳೆಯನ್ನೆಲ್ಲ ಬೆಳೆಸಿ ಹಾಗೆಯೇ ಉಳಿಸಿಕೊಂಡು ವಿವಿಧ ರೀತಿಯ ಕಳೆಗಳನ್ನು ಬೆಳೆಸಿಕೊಂಡು ವಿವಿಧ ರೀತಿಯ ಅಂತರ್ ಬೆಳೆಗಳನ್ನೆಲ್ಲ ಮಾಡಿಕೊಂಡು ತೋಟದ ಒಳಗಡೆ ಒಂದು ಒಳ್ಳೆಯ ರೀತಿಯಲ್ಲಿ ಕೃಷಿ ಮಾಡಿದರೆ ಈ ಫಸಲನ್ನು ಅವರು ನಿರಂತರವಾಗಿ ಎಲ್ಲ ವರ್ಷ ಮುಂದಿನ ವರ್ಷಗಳಲ್ಲಿ ಎಲ್ಲ ಉಳಿಸ್ಕೊಳ್ಬಹುದು. ನಾವು ಪ್ಲಾಸ್ಟಿಕ್ ಗ್ಲಾಸ್ನಿಂದ, ಹಳೆಯ ಗ್ಲಾಸ್ ಇದು, ಅಂದರೆ ನಾನು ಒಂದು ಸಲ ಇದರಲ್ಲಿ ಬೆಂಡೆಕಾಯಿ ಬೀಜವನ್ನು ಬಿತ್ತಿ ಗಿಡ ಮಾಡಿದ್ದೆ. ಆಮೇಲೆ ಪುನಃ ಇದನ್ನು ಮರುಬಳಕೆ ಮಾಡಬಹುದು. ಸ್ನೇಹಿತರೆ, ಈಗ ನಾನು ಇದರಲ್ಲಿ ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ ಅತಿ ಕಡಿಮೆ ಖರ್ಚಿನಲ್ಲಿ ಕೊಕ್ಕೋ ಗಿಡವನ್ನು ಮಾಡಬೇಕಂತ ಇದ್ದೇನೆ ಸ್ನೇಹಿತರೆ. ನನಗೆ ಒಂದು ಕೊಕ್ಕೋ ಹಣ್ಣು ಸಿಕ್ಕಿದೆ. ಆ ಹಣ್ಣಿನಿಂದ ಬೀಜವನ್ನು ನಾವು ತೆಗೆದು ಇದಕ್ಕೆ ಹಾಕಿ ಮೊಳಕೆ ಬರಿಸಿ ಗಿಡ ಮಾಡೋದು. ಅತೀ ಕಡಿಮೆ ಖರ್ಚಲ್ಲಿ ನಮಗೆ ಕೊಕ್ಕೋ ಗಿಡ ಮಾಡ್ಬೋದು ಸ್ನೇಹಿತರೆ. ಅತಿ ಕಡಿಮೆ ಖರ್ಚಿನಲ್ಲಿ ಕರಿಮೆಣಸು ಗಿಡವನ್ನು ಕೂಡ ಮಾಡ್ಬೋದು. ಬನ್ನಿ ತೋರಿಸ್ತೇನೆ ಹೇಗೆ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಅದೇ ಗ್ಲಾಸಲ್ಲಿ ನೋಡಿ ಒಂದು ಇಪ್ಪತ್ತು ದಿನಗಳ ಹಿಂದೆ ಬಳ್ಳಿಯನ್ನು ತುಂಡು ತುಂಡು ಮಾಡಿ ಈ ರೀತಿಯಲ್ಲಿ ನೆಟ್ಟು ಬಿಟ್ಟಿದ್ದೇನೆ. ನೋಡಿ, ಎಲ್ಲ ಬದುಕಿಕೊಂಡಿದೆ, ಹೆಚ್ಚಿನವೆಲ್ಲ ಬದುಕಿದೆ ನೋಡಿ. ಅಂದರೆ ಇನ್ನು ಇಲ್ಲಿ ನೋಡಿ, ಈ ಜಾಗದಿಂದ ನಿಮಗೆ ಇಲ್ಲಿ ತೋರಿಸ್ತೇನೆ, ಇಲ್ಲಿಂದ ಇದು ಇನ್ನು ಮೊಗ್ಗು ಬರ್ತದೆ ನೋಡಿ. ಅತಿ ಕಡಿಮೆ ಖರ್ಚಿನಲ್ಲಿ ನಮಗೆ ಒಂದು ಗಿಡ ಆಗ್ತಾ ಇದೆ. ಇಂಥ ಬಳ್ಳಿ ಸಿಕ್ಕಿದರೆ ನಮಗೆ ನಾವು ಉದ್ದ ಉದ್ದವಾಗಿ ನಾವು ಅಡಿಕೆ ಮರಕ್ಕೆ ಅಥವಾ ಮರಗಳಿಗೆ ಕಟ್ಟಿಬಿಡ್ತೇವೆ. ಅದರ ಬದಲು ಈ ರೀತಿಯ ತುಂಡು ತುಂಡು ಮಾಡಿ, ನಾನು ಎಷ್ಟು ತುಂಡು ಮಾಡಿದ್ದೇನೆ, ಎಷ್ಟು ದೊಡ್ಡ ತುಂಡು ಅಂತ ಹೇಳಿದರೆ ನೋಡಿ, ಇಲ್ಲಿ ಗಮನಿಸ್ಬೋದು ನೋಡಿ, ಇಲ್ಲಿ ಈ ಜಾಗದಲ್ಲಿ ಬೇರು ಬರ್ತದೆ. ಬೇರು ಬಂದ ನಂತರ ಈ ಜಾಗದಲ್ಲಿ ಅದು ಮೊಗ್ಗು ಬರ್ತದೆ ಸ್ನೇಹಿತರೆ. ನರ್ಸರಿಗಳಲ್ಲೆಲ್ಲ ಇದೇ ರೀತಿ ಮಾಡುವುದು. ನಾವು ಒಂದು ಬಳ್ಳಿ ತಂದರೆ ಅದರಿಂದ ಜಾಸ್ತಿ ಗಿಡ ಮಾಡಲಿಕ್ಕೆ ನೋಡುವುದಿಲ್ಲ. ನೋಡಿ, ಇದೊಂದು ಸತ್ತು ಹೋಗಿದೆ. ನಮಗೆ ಏನು ಕ ನಷ್ಟ ಇದೆ ಸ್ನೇಹಿತರೆ, ಬಂದದ್ದು ಲಾಭ. ಇನ್ನು ಮೊಳಕೆ ಬಂದದ್ದು ನಮಗೆ ಮೊಗ್ಗು ಬಂದದ್ದು, ಮೊಳಕೆ ಬಂದದ್ದಲ್ಲ, ಮೊಗ್ಗು ಬಂದದ್ದು ಲಾಭವೇ. ನೋಡಿ, ಇಲ್ಲಿ ಮೊಗ್ಗು ಬರಲಿಕ್ಕೆ ರೆಡಿಯಾಗಿದೆ ನೋಡಿ, ನಿಮ್ಗೆ ಗಮನಿಸ್ಬೋದು. ನೋಡಿ ನೋಡಿ ನೋಡಿ, ಇಲ್ಲಿ ಇಲ್ಲಿ ನಿಮಗೆ ಸತ್ತ ಹಾಗೆ ಕಂಡ್ರೂ ಕೂಡ ಇಲ್ಲಿ ಜೀವವಿದೆ ಸ್ನೇಹಿತರೆ, ಇದರಲ್ಲಿ ಬೇರು ಬಂದಿದೆ. ಹಾಗಾಗಿ ಅತಿ ಕಡಿಮೆ ಖರ್ಚಲ್ಲಿ ನಮಗೆ ಕರಿಮೆಣಸಿನ ಬಳ್ಳಿ ಗಿಡ ಆಗಿ ಸಿಗ್ತದೆ ನಮಗೆ. ನೋಡಿ, ಹೀಗೆಲ್ಲ ಮಾಡಿದರೆ ಸ್ನೇಹಿತರೆ, ಕೃಷಿಯಲ್ಲಿ ಸ್ವಲ್ಪ ತಲೆ ಖರ್ಚು ಮಾಡಿ ಹೀಗೆಲ್ಲ ಮಾಡಿದರೆ ನೋಡಲಿಕ್ಕೆ ಒಂದು ಖುಷಿ ಇರ್ತದೆ ನಮಗೆ, ದಿನಾಲು ಬಂದು ಏನಾಗಿದೆ ಏನಾಗಿದೆ ಅಂತ. ಆಮೇಲೆ ಗಿಡ ಆದರೆ ಒಂದು ಬಳ್ಳಿಯಿಂದಲೇ ನಮಗೆ ತುಂಬ ಗಿಡವನ್ನು ಮಾಡ್ಬೋದು, ಕರಿಮೆಣಸಿನ ಗಿಡವನ್ನು. ಇದಕ್ಕೆ ಖರ್ಚೆಷ್ಟು? ಕೇವಲ ಇದು ಹೊಸ ನಾವು ಗ್ಲಾಸ್ ತರುವಾಗ ಸಾಧಾರಣವಾಗಿ ಒಂದು ರೂಪಾಯಿ ಬೀಳ್ತದೆ ಒಂದು ಗ್ಲಾಸಿಗೆ. ಇದರಿಂದ ನಾನು ಬೆಂಡೆಕಾಯಿ ಬೀಜವನ್ನು ಬಿತ್ತಿ ನಾನು ಅದರಿಂದ ತುಂಬ ಲಾಭ ಮಾಡಿ ಆಗಿದೆ ಒಮ್ಮೆ. ನೋಡಿ ಸ್ನೇಹಿತರೆ, ಒಂದು ಕೊಕ್ಕೋ ಹಣ್ಣು ಸಿಕ್ಕಿದೆ. ಇದರಿಂದ ತುಂಬ ಗಿಡಗಳನ್ನು ಮಾಡ್ಬೋದು. ಒಳಗಡೆ ಈ ರೀತಿ ಇರ್ತದೆ ಬೀಜಗಳು. ಇದರಿಂದಲೇ ಇನ್ನು ಚಾಕ್ಲೇಟ್ ಎಲ್ಲ ತಯಾರಿಸುವುದು ಈ ಬೀಜಗಳಿಂದ. ಪ್ರತಿಯೊಂದು ಬೀಜದಿಂದಲೂ ಒಂದು ಗಿಡ ಆಗ್ತದೆ ಸ್ನೇಹಿತರೆ. ಅತ್ಯಂತ ಬೇಗವಾಗಿ ಮೊಳಕೆ ಬರ್ತದೆ, ಅತ್ಯಂತ ಯಶಸ್ವಿಯಾಗಿ ಸುಲಭವಾಗಿ ಮೊಳಕೆ ಬರುವಂಥ ಒಂದು ಬೀಜ. ಈ ಹಣ್ಣನ್ನು ತಿನ್ನಲಿಕ್ಕೂ ಕೂಡ ಉಪಯೋಗ ಮಾಡಲಿಕ್ಕೆ ಆಗ್ತದೆ ಹಸಿಯಾಗಿ. ಅಂದರೆ ಇದರ ಮೇಲ್ಗಡೆ ಪಲ್ಪ್ ಇದೆ ಅಲ್ಲ, ಅದು ತುಂಬ ಸಿಹಿ, ಒಳಗಿನ ತಿ ಬೀಜ ಏನು ಸಿಹಿ ಇರುವುದಿಲ್ಲ. ಆದರೆ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಒಣಗಿಸಿ ಇದನ್ನು ಯಂತ್ರದಿಂದ ಬೀಜವನ್ನು ಪುಡಿ ಮಾಡಿ ಮತ್ತೆ ಚಾಕ್ಲೇಟ್ ಮಾಡಿ ತಯಾರಿಸುವುದು. ಶುದ್ಧ ಮಣ್ಣು ಹಾಕಬೇಕು ಸ್ನೇಹಿತರೆ, ಯಾವುದೇ ರೀತಿಯ ಗೊಬ್ಬರ ಅದು ಇದು ಯಾವುದು ಹಾಳುಮುಳ್ಳು ನಾವು ಹಾಕಲಿಕ್ಕೆ ಹೋಗಬಾರ್ದು. ಶುದ್ಧವಾದ ಮಣ್ಣನ್ನು ಹಾಕಿ ಸ್ವಲ್ಪ ನೀರು ಹಾಕಬೇಕು. ಅದೆಲ್ಲ ಗೊತ್ತಿರುವಂಥ ವಿಷಯ. ಮಾಮೂಲಾಗಿ ಗಿಡಗಳಿಗೆ ಗಿಡಗಳು ಮೊಳಕೆ ಬರಬೇಕಾದ್ರೆ ನೀರು ಬೇಕೇ ಬೇಕು. ಹಾಗಾಗಿ ನೀರು ಹಾಕಿ ಮಣ್ಣಿಗೆ ಯಾವುದೇ ರೀತಿಯ ಗೊಬ್ಬರ ಆಗಲಿ ಏನೂ ಹಾಕಬಾರ್ದು. ಎಲ್ಲರೂ ಏನು ಮಾಡ್ತಾರೆ, ಗಿಡ ಇರುವಾಗಲೇ ಕಲಿಸ್ತೇವೆ ನಾವು, ಹೊರಗಿನಿಂದ ಗೊಬ್ಬರ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿಸೋದು. ಏನಿಲ್ಲ ಸ್ನೇಹಿತರೆ, ಈ ಇಂತಹ ಶುದ್ಧ ಮಣ್ಣಲ್ಲೇ ಗಿಡಗಳು ಮೊಳಕೆ ಬರಬೇಕು. ಹಾಗೆ ಮೊಳಕೆ ಬಂದ ಗಿಡಗಳಿಗೆ ಗೊತ್ತಿರ್ತದೆ ನೈಸರ್ಗಿಕ ಬುದ್ಧಿ. ಅಂದರೆ ನಮಗೆ ಯಾರು ಹೊರಗಿನಿಂದ ಊಟ ಕೊಡುವವರಿಲ್ಲ, ಇನ್ನು ನಮ್ಮ ಆಹಾರವನ್ನು ನಾವೇ ತಯಾರಿಸ್ಕೊಳ್ಬೇಕಂತ ಅದಕ್ಕೆ ಗೊತ್ತಿರ್ತದೆ. ನಾವು ಗೊಬ್ಬರ ಮಣ್ಣನ್ನೆಲ್ಲ ತುಂಬಿಸಿ ಕಲಿಸಿಕೊಟ್ಟಾಗ ಏನಾಗ್ತದೆ ಅಂತ ಹೇಳಿದರೆ, ಗಿಡಗಳು ಮೊಳಕೆ ಬರುವಾಗಲೇ ಅದಕ್ಕೆ ಹೊರಗಿನಿಂದ ಗೊಬ್ಬರ ಸಿಗ್ತಾ ಬರ್ತದೆ. ಅದು ಕೂತಲ್ಲಿಯೇ ಗೊಬ್ಬರವನ್ನು ಹೀರಿಕೊಂಡು ಬೆಳೀಲಿಕ್ಕೆ ಪ್ರಾರಂಭ ಆದಾಗ ಅದರ ದುಡಿಮೆಯ ಶಕ್ತಿಯನ್ನು ಅದು ಕಳ್ಕೊಂಡು ಬಿಡ್ತದೆ ಸ್ನೇಹಿತರೆ. ಹಾಗಾಗಿ ನೈಸರ್ಗಿಕ ಕೃಷಿ ಅಥವಾ ಶೂನ್ಯ ಬಂಡವಾಳ ಕೃಷಿ ಮಾಡುವಾಗ ನಾವು ಶುದ್ಧ ಮಣ್ಣಿನಲ್ಲೇ ಮೊಳಕೆ ಬರಿಸಬೇಕು. ಈ ರೀತಿ ನೋಡಿ ಬೀಜ ಬರ್ತದೆ. ಇದನ್ನು ನಾವು ಒಂದು ಸಣ್ಣ ಗುಂಡಿ ಮಾಡಿ ಹೀಗೆ ಇಟ್ಟು ಅಲ್ಲಿಂದ ಅಲ್ಲಿಗೆ ಹೀಗೆ ಮುಚ್ಚಿಬಿಟ್ರೆ ಆಯಿತು ಸ್ನೇಹಿತರೆ. ಒಂದು ಸಣ್ಣ ತೂತು ಮಾಡಬೇಕು ಸ್ನೇಹಿತರೆ. ಯಾವುದೇ ರಂಧ್ರ ಮಾಡದಿದ್ದರೆ ನೀರು ತುಂಬಿ ಕೊಳೆತು ಹೋಗುವ ಸಾಧ್ಯತೆ ಇರ್ತದೆ. ಹಾಗಾಗಿ ಏನು ಮಾಡಬೇಕಂತ ಹೇಳಿದರೆ ಸಣ್ಣ ಸಣ್ಣ ಹೋಲ್ಸ್ ಮೊದಲೇ ತೂತನ್ನು ಮಾಡಿರಬೇಕು.
ನಾವು ಹಾಕಿದ ನೀರೆಲ್ಲ ಹೆಚ್ಚುವರಿ ನೀರು ಅದರಿಂದ ಇಳಿದು ಹೋಗಬೇಕು. ಎಲ್ಲಿಯಾದರೂ ಇಂತಹ ಕೊಕ್ಕೋ ಹಣ್ಣು ಸಿಕ್ಕಿದರೆ ನಮ್ಮ ಗಿಡಗಳನ್ನು ನಾವೇ ತಯಾರಿಸ್ಕೊಳ್ಬೋದು. ಸ್ನೇಹಿತರೆ, ಈ ರೀತಿಯಾಗಿ ಕೃಷಿಯನ್ನು ಮಾಡಿದರೆ ನಮ್ಮ ಮನಸ್ಸಿಗೆ ಖುಷಿ, ಒಂದು ಹವ್ಯಾಸ ಆಗಿ ಇರ್ತದೆ, ಆರೋಗ್ಯಕ್ಕೂ ಖುಷಿ, ಕಿಸೆಗೂ ಖುಷಿ, ಹಣಕಾಸು ಉಳೀತದೆ. ನಾವು ಹಣ ಕೊಟ್ಟು ಕಳಪೆ ಗಿಡಗಳನ್ನೆಲ್ಲ ತರುವುದಕ್ಕಿಂತ ಈ ರೀತಿಯ ನಮಗೆ ಬೀಜಗಳು ಸಿಕ್ಕಿದರೆ ಒಂದು ಉತ್ತಮ ಗುಣಮಟ್ಟದ ಗಿಡಗಳನ್ನು ಮಾಡಿದಾಗಿಯೂ ಆಗ್ತದೆ. ಇನ್ನು ಮುಂದೆ ತೋರಿಸ್ತೇನೆ, ಇದು ಮೊಳಕೆ ಬಂದಾಗ ಇನ್ನೊಮ್ಮೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ ಸ್ನೇಹಿತರೆ, ಗಿಡಗಳು ಹೇಗೆ ಮೊಳಕೆ ಬಂದಿದೆ ಇಲ್ವಾ ಅಂತ. ಇದರಲ್ಲಿ ಎಲ್ಲವೂ ಮೊಳಕೆ ಬರ್ತದೆ ಹೇಳಲಿಕ್ಕೂ ಆಗೋದಿಲ್ಲ. ಏನು ಬರದಿದ್ದರೂ ನಮಗೇನು ಜಾಸ್ತಿ ನಷ್ಟ ಏನಿದೆಯಾ? ಏನಿಲ್ಲ ಸ್ನೇಹಿತರೆ, ಬಂದದ್ದು ಬಂತು, ಲಾಭವೇ ಲಾಭ ಇದರಲ್ಲಿ ಅಷ್ಟೇ. ನೋಡಿ ಎಷ್ಟು ಬರ್ತದೆ ಮೊಳಕೆ ಅಂತ ನಿಮಗೆ ಗೊತ್ತಾಗ್ತದೆ, ವಿಶೇಷ ಆಗ್ತದೆ, ಓ ಇಷ್ಟೆಲ್ಲ ಮೊಳಕೆ ಬಂತ ಅಂತ. ಈಗ ಹೆಚ್ಚಿನ ಎಲ್ಲವೂ ಮೊಳಕೆ ಬರ್ತದೆ ಸ್ನೇಹಿತರೆ. ನನ್ನ ಅಡಿಕೆ ತೋಟದಲ್ಲಿರುವ ಕೇವಲ ಎರಡು ವರ್ಷದ ಕೊಕ್ಕೋ ಗಿಡ ನೋಡಿ, ಇಳುವರಿ ಬರಲಿಕ್ಕೆ ಪ್ರಾರಂಭ ಆಗಿದೆ ನೋಡಿ. ಕಾಯಿ ಬಿಟ್ಟಿದೆ ನೋಡಿ, ಸಣ್ಣ ಸಣ್ಣ ಕಾಯಾಗಿದೆ ನೋಡಿ. ಇದು ಗೆಲ್ಲಿನಲ್ಲಿ ಹೂ ಬರುವುದು ನೋಡಿ, ಫ್ಲವರಿಂಗ್ ಗೆಲ್ಲಲ್ಲಿ ನೋಡಿ. ಅಡಿಕೆ ತೋಟದ ಒಳಗಡೆ ನಾವು ಈ ರೀತಿ ಅಂತರ್ ಕೃಷಿ ಮಾಡಿದರೆ, ಅಂತರ್ ಬೆಳೆ ಮಾಡಿದರೆ ನಮಗೆ ಒಂದಲ್ಲದಿದ್ದರೆ ಒಂದಲ್ಲಿ ಆದಾಯ ಬರ್ತಾನೆ ಇರ್ತದೆ ಸ್ನೇಹಿತರೆ. ಹಾಗಾಗಿ ಕೇವಲ ಅಡಿಕೆ ಗಿಡಗಳನ್ನು ಮಾತ್ರ ನೆಡುವುದಕ್ಕಿಂತ ಎಷ್ಟು ಒಂದು ಒಳ್ಳೆಯ ಬಾಳೆಕಾಯಿ ಬಿಟ್ಟಿದೆ ಅಂತ ನೋಡಿ. ನೋಡಿ, ನಮಗೆ ಇದರಿಂದಲೂ ಆದಾಯ, ಮಣ್ಣಿಗೂ ಗೊಬ್ಬರ, ಮನಸ್ಸಿಗೂ ಖುಷಿ. ಹೀಗೆಲ್ಲ ಕೃಷಿ ಮಾಡಿದರೆ ನೋಡಿ ಏಲಕ್ಕಿ ಗಿಡಗಳು ಹೇಗಿದೆ ಅಂತ. ಇಷ್ಟೇ ಸ್ನೇಹಿತರೆ ಕೃಷಿ ಅಂತ ಹೇಳಿದರೆ. ನೋಡಿ, ಗೊಬ್ಬರ ರಾಶಿ ರಾಶಿ ತಯಾರಾಗಿದೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.